ಸತತ 12 ವರ್ಷದ ಈ ಸಮಾಜ ಸೇವೆ ನನಗೆ ತೃಪ್ತಿ ತಂದಿದೆ. ಈ ಬಾರಿ ಪವಿತ್ರ ಶ್ರಾವಣ ಮಾಸದ ಪ್ರಯುಕ್ತ ಉಚಿತ ಕಣ್ಣಿನ ತಪಾಸಣೆ ಹಾಗೂ ಕಣ್ಣಿನ ಶಸ್ತ್ರಚಿಕಿತ್ಸೆ ನಡೆಸಲಾಗುತ್ತಿದ್ದು, ಬಡ ಜನರು, ಬಡ ರೈತಾಪಿ ವರ್ಗದ ಜನರು ಕೂಡ ಬಂದು ಇದರ ಸದುಪಯೋಗ ಪಡೆದುಕೊಳ್ಳಲಿ ಎಂದು ಮನಿಯಾರ್ ಚಾರಿಟೇಬಲ್ ಟ್ರಸ್ಟ್ ಮಾಲೀಕರಾದ ಅಯ್ಯೂಬ್ ಮನಿಯಾರ್ ಅವರು ಹೇಳಿದರು. ಮುದ್ದೇಬಿಹಾಳ್ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ನಾನು ಜಾತ್ಯತೀತವಾಗಿ ಯಾವುದನ್ನು ಬಯಸದೆ, ಯಾರನ್ನು ಪರಿಗಣಿಸದೆ ಸಮಾಜಕ್ಕೆ ನೀಡುತ್ತಿರುವ ಈ ಸೇವೆ ನಿಜಕ್ಕೂ ನನಗೆ ತೃಪ್ತಿ ತಂದಿದೆ. ಜೊತೆಗೆ ಈ ನನ್ನದೊಂದು ಸೇವೆ ಇತರರಿಗೆ ಪ್ರೇರಣೆಯಾಗಲಿ ಎಂದು ಭಾವಿಸಿದ್ದೇನೆ ಎಂದರು. ಇನ್ನು ನನ್ನ ಈ ನಿರಂತರ ಸಮಾಜ ಸೇವೆಯಿಂದ ನಾನು ನನ್ನ ಹೆತ್ತವರನ್ನು ಕಾಣುತ್ತೇನೆ. ಪ್ರತಿ ಬಾರಿ ರಂಜಾನ್ ಮಾಸದಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಳ್ಳುತ್ತಿದ್ದೆ. ಆದರೆ ಈ ಬಾರಿ ರಂಜಾನದಂತೆ ಪವಿತ್ರ ಮಾಸವಾದ ಶ್ರಾವಣ ಮಾಸದಲ್ಲಿ ಈ ಕಣ್ಣಿನ ತಪಾಸಣೆ ಹಾಗೂ ಕಣ್ಣಿನ ಶಸ್ತ್ರಚಿಕಿತ್ಸೆ ನಡೆಸಲಾಗುತ್ತಿದೆ. ಹಾಗಾಗಿ ತಾಲೂಕಿನ ಬಡಜನರು, ರೈತರು ಬಂದು ಈ ಒಂದು ಸೇವೆಯ ಸದುಪಯೋಗ ಪಡೆದುಕೊಳ್ಳಬೇಕು ಎಂದರು.
ಎಲ್ಲ ಸರ್ವ ಧರ್ಮದೇವರಿಗೂ ಈ ಸವಲತ್ತನ್ನು ಮಾಡಲಾಗುತ್ತದೆ. ಇನ್ನು ಇಲ್ಲಿವರೆಗೆ ಈ 10 ವರ್ಷ ಸೇವೆಯಲ್ಲಿ ಕನಿಷ್ಠ 1800 ಜನರಿಗೆ ನಾನು ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸೆಯನ್ನು ಮಾಡಿದ್ದೇನೆ. ಅವರ ಆಶೀರ್ವಾದ ನನ್ನ ತಂದೆ ತಾಯಿಗೆ ತಲುಪಲಿ ಎಂದು ನಾ ಹಾರೈಸುತ್ತೇನೆ.
ಇನ್ನು ಉದ್ಯಮಿ ಹಾಗೂ ಸಮಾಜ ಸೇವಕರಾದ ರೂಪ್ ಸಿಂಗ್ ಲುನಾರೆ ಅವರು ಮಾತನಾಡಿ, ಅಯ್ಯೂಬ್ ಮನಿಯಾರ್ ಅವರು ಸತತವಾಗಿ 10-12 ವರ್ಷದಿಂದ ಈ ಬಡ ಜನರಿಗೆ ರಂಜಾನ್ ಮಾಸದಲ್ಲಿ ರಂಜಾನ್ ಕಿಟ್ ವಿತರಣೆ, ಕೊರೋನಾ ಟೈಮಲ್ಲಿ ದಿನಸಿ ಕಿಟ್ ವಿತರಣೆ, ಹೀಗೆ 10 ಹಲವು ಸಮಾಜ ಸೇವೆ ಮಾಡುವ ಮೂಲಕ ಬಡ ಜನರ ಪಾಲಿಗೆ ಆಪತ್ ಬಾಂಧವರಾಗಿ ಒಳ್ಳೆ ಕಾರ್ಯದಲ್ಲಿ ತೊಡಗಿರುವ ಅಯ್ಯೂಬ್ ಮನಿಯಾರ್ ಅವರಿಗೆ ಆ ದೇವರು ಇನ್ನಷ್ಟು ಶಕ್ತಿ ನೀಡಲಿ ಎಂದರು. ಅವರ ಸಮಾಜ ಸೇವೆಗೆ ನಾವು ಕೂಡ ಸಾಥ್ ನೀಡೋಣ ಎಂದರು. ಜೊತೆಗೆ ಇನ್ನೂ ಹೆಚ್ಚಿನ ಸಮಾಜ ಸೇವೆಯಲ್ಲಿ ಅಯ್ಯೂಬ್ ಮನಿಯಾರ್ ಅವರು ತೊಡಗಲಿ ಎಂದು ಹಾರೈಸಿದರು.
ಅವರಿಗೆ ಸಪೋರ್ಟ್ ಮಾಡೋಣ. ಯಾಕಂತಂದ್ರೆ ಅಟ್ಲೀಸ್ಟ್ ನಾವು ಆ ಮನುಷ್ಯನ ಜೊತೆ ಅಂದ್ರೆ ನಾವು ನಾಲ್ಕು ಜನ ಅದೀಪ ಅಂತಂದ್ರೆ ಆ ಮನುಷ್ಯನಿಗೆ ಎಷ್ಟೋ ಒಂದು ಶಕ್ತಿ ಬರ್ತದೆ, ಸ್ಫೂರ್ತಿ ಬರ್ತದೆ. ಅದಕ್ಕೆ ದಯವಿಟ್ಟು ಈ ಏನು ಒಂದು ಒಳ್ಳೆಯ ಸೇವೆಗೆ ತಮ್ಮ ಸಂದೇಶ ಅಂದ್ರೆ ಜನರಿಗೆ ಎಲ್ಲರಿಗೂ ಉಪಯೋಗ ಆಗಲಿ ಅಂತ ಹೇಳಿ ಎಲ್ಲ ಜನರಿಗೆ ಇವರು ಸಂದೇಶ ಏನ ಈಗ ಇಷ್ಟು ಜನರಿಗೆ ಕಣ್ಣಿನ ಆಪರೇಷನ್ ಮಾಡ್ಕೋತಾರ, ಅದಕ್ಕೆ ನೀವು ಎಷ್ಟು ಸಾಧ್ಯದಷ್ಟು ಎಲ್ಲ ಜನರಿಗೆ ಸಂದೇಶ ಮುಟ್ಟಿಸೋದಂದ್ರ ಅಷ್ಟು ಈಗ ಅಣ್ಣವ್ರು ಹೇಳ್ದಂಗ ಎಲ್ಲ ರೈತರು ಬಡವರು ಯಾರ್ಯಾರಿಗೆ ಆಗಂಗಿಲ್ಲ ಅವ್ರು ಬಂದು ಅದ್ರ ಉಪಯೋಗ ತಗೊಳ್ಳಿ. ಆಮೇಲೆ ಈ ಸಮಾಜ ಸೇವೆ ಅವರು ನಿರಂತರವಾಗಿ ಆ ಮನೆತನಕ್ಕೆ ಇನ್ನೂ ಇನ್ನೂ ಹೆಚ್ಚಿನ ಹೆಚ್ಚಿನ ಆ ದೇವರು ಆ ಶಕ್ತಿ ಕೊಡ್ಲಿ, ಮಾಡುವಂತ ಶಕ್ತಿ ಅವ್ರಲ್ಲಿ ಕೊಡ್ಲಿ ಅಂತ ಹೇಳಿ ಬಯಸಿ.
ಇನ್ನು ಅಭ್ಯುದಯ ಕಾಲೇಜಿನ ಸೆಕ್ರೆಟರಿಯರಾದ ಹಾಗೂ ಸಮಾಜ ಸೇವಕರಾದ ಮಲ್ಲಿಕಾರ್ಜುನ್ ಮದ್ರಿ ಅವರು ಮಾತನಾಡಿ, ಅಯ್ಯೂಬ್ ಮನಿಯಾರ್ ಅವರ ಬಡಜನರ ಬಗ್ಗೆ ತೋರುತ್ತಿರುವ ಕಾಳಜಿ, ಇವರ ಸಮಾಜ ಸೇವೆ ನಿಜಕ್ಕೂ ಶ್ಲಾಘನೀಯ. ಕೊರೋನಾ ಸಂದರ್ಭದಲ್ಲಿ ಅಯ್ಯೂಬ್ ಮನಿಯಾರ್ ಅವರು ಹಲವು ಬಡ ಜನರಿಗೆ ದಿನಸಿ ಕಿಟ್ ನೀಡಿದ್ದಾರೆ.
ರಂಜಾನ್ ಮಾಸದಲ್ಲಿ ಈಗ ಶ್ರಾವಣ ಮಾಸದ ಪ್ರಯುಕ್ತ ಮುದ್ದೇಬಿಹಾಳ ಹಾಗೂ ತಾಳಿಕೋಟಿನಲ್ಲಿ ನಡೆಯುವ ಈ ಉಚಿತ ಕಣ್ಣಿನ ತಪಾಸಣೆ ಹಾಗೂ ಕಣ್ಣಿನ ಶಸ್ತ್ರಚಿಕಿತ್ಸೆ ಹಮ್ಮಿಕೊಂಡಿದ್ದು, ತಾಲೂಕಿನ ಹಳ್ಳಿ ಜನರು ಬಂದು ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕು ಎಂದರು.
ಎಲ್ಲ ಒಂದು ಕೂಲಿ ಕಾರ್ಮಿಕರಾಗಲಿ, ಇವತ್ತು ರೈತಾಪಿ ಜನರಾಗಲಿ, ಹಳ್ಳಿಯಲ್ಲಿದ್ದಂಥ ತಮಗ ಕಣ್ಣಿನ ಆಪರೇಷನ್ ಅನ್ನು ಮಾಡಿಸಿಕೊಳ್ಳಕ್ಕೆ ಆಗ್ಲಾರಂತ ಸ್ಥಿತಿಯಲ್ಲಿದ್ದವರಿಗೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ಉಚಿತವಾಗಿ ವಾಹನದ ವ್ಯವಸ್ಥೆ ಬಿಜಾಪುರದವರಿಗೆ ಮತ್ತು ಇಲ್ಲೇ ಮುದ್ದೇಬಿಹಾಳದಲ್ಲಿ 10ನೇ ತಾರೀಕಿಗೆ ಈ ಸುತ್ತಮುತ್ತಲ ಹಳ್ಳಿಯಿಂದ ಬಂದಂಥವರೆಲ್ಲ ಅದರ ಉಪಯೋಗವನ್ನು ಪಡೆದುಕೊಂಡು ಇಲ್ಲಿ ಅವರು ಚೆಕಪ್ ಅನ್ನು ಮಾಡಿದಾಗ ಅವ್ರಿಗೆ ಆಪರೇಷನ್ ಮಾಡಬೇಕು ಅಥವಾ ಆಪರೇಷನ್ ಮಾಡಬಾರ್ದು ಅಂತ ತಿಳಿಸ್ತಾರ. ತಿಳಿಸಾದ್ಮ್ಯಾಗ ಅವರು ಎಂದ ಅದ 4 ದಿವಸದಲ್ಲಿ ಯಾವ ದಿವಸ ಅವ್ರಿಗೆ ಬರಕ್ಕೆ ಅನುಕೂಲ ಆಗ್ತದೆ ಆ ದಿವಸ ಬಂದು ಉಚಿತವಾಗಿ ಕಣ್ಣಿನ ಆಪರೇಷನ್ ಮಾಡ್ಕೊಳ್ಳಿಕ್ಕೆ ಅನುಕೂಲ ಮಾಡಿಕೊಟ್ಟಂತ ಮನೆಯವರಣ್ಣವರಿಗೂ ಅವ್ರಿಗೂ ಇನ್ನೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ, ಯಾಕಂದ್ರೆ ಈಗ ಕೊರೋನಾ ಟೈಮ್ದಲ್ಲಿ ಎಷ್ಟೋ ಕಿಟ್ಗಳನ್ನು ಕೊಟ್ಟಿದ್ದಾರೆ ನೋಡಿ, ಯಾಕಂದ್ರೆ ನಮ್ಮ ಮನೆಯಿಂದನೇ ಅವ್ರ ಮನೆ ಇದೆ ಅಣ್ಣವ್ರದ್ದು. ಮತ್ತು ಈಗ ರಂಜಾನ್ ಹಬ್ಬದಲ್ಲಿ ಬಡ ಕುಟುಂಬಗಳಿಗೆ ಪ್ರತಿ ಮನೆಗೂ ಎಷ್ಟೋ ಜನ ಇರಲಿ, ಅವತ್ತು ಅಷ್ಟೋ ಮಂದಿಗೂ 2-3 ಗಂಟೆ ಅಲ್ಲಿ ಒಂದು ಟೆಂಟ್ ಹಾಕಿ ಅವರೆಲ್ಲ ದಿವಸ ಹಂಚ್ತಿರ್ತಾರೆ, ನೋಡ್ತಿರ್ತೀವಿ ನಾವು.
ಇನ್ನು ಈ ಉಚಿತ ಕಣ್ಣಿನ ತಪಾಸಣೆಯನ್ನು ಆಗಸ್ಟ್ 10ನೇ ತಾರೀಕಿನಂದು ಮುದ್ದೇಬಿಹಾಳದ ಅನುಗ್ರಹ ಆಸ್ಪತ್ರೆಯಲ್ಲಿ ನಡೆಸಲಾಗುವುದು. ನಾಲ್ತಾಡದ ಜನರು ಕೂಡ ಹಾಗೂ ತಾಲೂಕಿನ ಬಡ ಜನರು ಬಂದು ಉಚಿತವಾಗಿ ಕಣ್ಣಿನ ಚಿಕಿತ್ಸೆ ಮಾಡಿಕೊಳ್ಳಬಹುದು. ಇನ್ನು ತಾಳಿಕೋಟಿನಲ್ಲಿ ಆಗಸ್ಟ್ 9ರಂದು ಕಣ್ಣಿನ ತಪಾಸಣೆ ಮಾಡಲಾಗುವುದು. ಬಳಿಕ 11, 12, 13, 14ನೇ ತಾರೀಕಿನಂದು ಸುಮಾರು 4 ದಿನಗಳ ಕಾಲ ವಿಜಯಪುರದ ಅನುಗ್ರಹ ಆಸ್ಪತ್ರೆಯಲ್ಲಿ ಡಾಕ್ಟರ್ ಪ್ರಭುಗೌಡ ನೇತೃತ್ವದಲ್ಲಿ ಈ ಕಣ್ಣಿನ ಶಸ್ತ್ರಚಿಕಿತ್ಸೆ ಹಮ್ಮಿಕೊಳ್ಳಲಾಗಿದೆ. ಈ ವೇಳೆ ಉಚಿತವಾಗಿ ಬಸ್ ವ್ಯವಸ್ಥೆ ಮಾಡಲಾಗಿದ್ದು, ಕಣ್ಣಿನ ಚಿಕಿತ್ಸೆ ಪಡೆದುಕೊಳ್ಳುವವರು ತಮ್ಮ ಕುಟುಂಬದ ಓರ್ವ ಸದಸ್ಯರಿಗೆ ಕರೆತರಲು ತಿಳಿಸಲಾಗಿದೆ. ಇನ್ನು 20ನೇ ತಾರೀಕಿನಂದು, ಆಗಸ್ಟ್ 20ನೇ ತಾರೀಕಿನಂದು ಅಯ್ಯೂಬ್ ಮನಿಯಾರ್ ಅವರ ಬಿದರುಕುಂದಿಯ ಶಾಲೆ ಆವರಣದಲ್ಲಿ ಶ್ರಾವಣ ಸೌಹಾರ್ದ ಕೂಟ ಕಾರ್ಯಕ್ರಮ ಏರ್ಪಡಿಸಲಾಗಿದ್ದು, ಆ ಕಾರ್ಯಕ್ರಮದಲ್ಲಿ ಔಷಧಿಗಳನ್ನು ವಿತರಿಸಲಾಗುವುದು ಎಂದು ಸಮಾಜ ಸೇವಕ ಅಯ್ಯೂಬ್ ಮನಿಯಾರ್ ಅವರು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಫಯಾಜ್ ಸಾಸ್ನೂರ್, ಹಾಜಿ ಗೋಲಂದಾಸ್, ಮೆಹಬೂಬ್ ಹಡಲ್ಗೇರಿ, ಆಫ್ತಾಬ್ ಮನಿಯಾರ್, RL Mamdapur, Baba Yakeen, Mainuddin Tadkal, ನೂರನಬಿ ನದಾಫ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಒಟ್ಟಿನಲ್ಲಿ ತಾಲೂಕಿನ ಸುತ್ತಮುತ್ತಲಿನ ಹಳ್ಳಿಯ ಬಡಜನಗಳಿಗೆ ತಮ್ಮ ಬಡತನ ಪರಿಸ್ಥಿತಿಯಲ್ಲಿ ಕಣ್ಣಿನ ತಪಾಸಣೆ ಹಾಗೂ ಶಸ್ತ್ರಚಿಕಿತ್ಸೆ ಮಾಡಲಾಗದೆ ಎಷ್ಟೋ ಕುಟುಂಬಗಳು ಕೊರಗುತ್ತಿರುವುದನ್ನು ಮನಗಂಡು ಬಡಜನರಿಗೆ ಅನುಕೂಲವಾಗಲಿ ಎಂದು ಸತತ 12 ವರ್ಷದಿಂದ ತಮ್ಮ ತಂದೆ ತಾಯಿಯವರ ಸ್ಮರಣಾರ್ಥ ಅಂಗವಾಗಿ ಈ ಉಚಿತ ಕಣ್ಣಿನ ತಪಾಸಣೆ ಹಾಗೂ ಕಣ್ಣಿನ ಶಸ್ತ್ರಚಿಕಿತ್ಸೆ ಸೇವೆಯನ್ನು ಮಾಡಿಕೊಂಡು ಬರುತ್ತಿರುವ ಅಯ್ಯೂಬ್ ಮನಿಯಾರ್ ಅವರಿಗೆ ಬಡಜನರ ಆಶೀರ್ವಾದ ದೊರಕಲಿ ಹಾಗೂ ತಂದೆ ಹಾದಿಯಲ್ಲಿ ಸಾಗುತ್ತಿರುವ ಅಯ್ಯೂಬ್ ಮನಿಯಾರ್ ಅವರ ಪುತ್ರ ಆಫ್ತಾಬ್ ಮನಿಯಾರ್ ಅವರಿಗೂ ಕೂಡ ಆ ದೇವರು ಇನ್ನಷ್ಟು ಶಕ್ತಿ ಕೊಡುವ ಮೂಲಕ ಸಮಾಜ ಸೇವೆಯಲ್ಲಿ ತೊಡಗಲಿ ಎಂಬುದೇ ಸಾರ್ವಜನಿಕರ ಆಶಯ.
Suraj Risaldar, news desk, Tsunami TV, Muddebihal.